ನನ್ನ ಹೆಸರು ಚಂದನ. ನಾನು ಶ್ರೀ ಕರಿಸಿದ್ದೇಶ್ವರ ಪ್ರೌಢಶಾಲೆಯಲ್ಲಿ 9ನೇ ತರಗತಿಯಲ್ಲಿ ವಿದ್ಯಾಭ್ಯಾಸ ಮಾಡುತ್ತಿದ್ದೇನೆ. 9ನೇ ತರಗತಿಯಲ್ಲಿ ವೃತ್ತಿ ಶಿಕ್ಷಣದಲ್ಲಿ ವಿವಿಧ ರೀತಿಯ ಉಡುಪುಗಳ ಪರಿಚಯದ ಬಗ್ಗೆ ವಿವರಿಸುತ್ತಿದ್ದೇನೆ.
ವಾಯ್ಸ್ ಜಾಸ್ತಿ ಇರುತ್ತೆ.
ಬಟ್ಟೆಯನ್ನು ವಸ್ತ್ರ ಮತ್ತು ಹೊದಿಕೆ ಎಂಬ ಹೆಸರಿನಿಂದ ಕರೀತಾರೆ. ಈಗ ಬಟ್ಟೆ ಅಂದ್ರೆ ನಾವು ಒಂದು ನಿಮಿಷನೂ ಬಟ್ಟೆ ಇಲ್ಲದೆ ಇರಕ್ಕಾಗಲ್ಲ. ಯಾಕಂದ್ರೆ ಗಾಳಿ, ನೀರು ಎಲ್ಲ ಇರ್ಬೋದು. ಗಾಳಿಯಿಂದಲೇ ಈಗ ಆಕ್ಸಿಜನ್, ಕೃತಕ ಆಕ್ಸಿಜನ್ ಇಂದ ನಾವು ಉಸಿರಾಡಕ್ ಆಗ್ತದೆ. ಆಮೇಲೆ ಊಟ ಇಲ್ಲ ಅಂದ್ರೆ ಇರ್ಬೋದು, ಎಷ್ಟ್ ಒಂದ್ ದಿನ, ಒಂದೂವರೆ ದಿನನಾದ್ರೂ ಇರ್ಬೋದು. ಆದ್ರೆ ಗಾಳಿ ಅಲ್ಲ, ಬಟ್ಟೆ ಇಲ್ದಲೆ ನಮ್ಗೆ ಇರಕ್ಕೆ ಆಗಲ್ಲ. ಈಗ ಬಟ್ಟೆ ಅಂದ್ರೆ ಈಗ ನಾವು ಈ ಶಾಲೆಗೆಲ್ಲ ಒಂದೇ ತರ ಬಟ್ಟೆ ಹಾಕೊಂಡ್ರೆ ಈಗ ನೋಡಿದವರು ಈ ಶಾಲೆ ಮಕ್ಕಳು ಅಂತ ಕಂಡುಹಿಡಿತಾರೆ. ಈಗ ಪೊಲೀಸ್, ಅದೇ ರೀತಿ ಪೊಲೀಸರಾದ್ರೆ ಈಗ ಪೊಲೀಸರು ಬಟ್ಟೆ ಎಂತ ಅಂತ ಗೊತ್ತಿರುತ್ತೆ. ಈಗ ಬಂದ್ರೆ ಅವ್ರು ಪೊಲೀಸರು ಅಂತಾನೆ ಗುರ್ತಿಡಿತೀವಿ ನಾವೆಲ್ಲ. ಈಗ ಒಂದ್ ಕೆಲ್ಸದಾಗೆ, ನೌಕರಿ ಕೆಲ್ಸದಾಗಿದ್ದ ಅದೇ ಯಾವ ಕೆಲಸ, ಅವ್ರು ಏನ್ ಮಾಡ್ತಿದಾರೆ ಅಂತ ಬಟ್ಟೆಯಿಂದನೇ ಗುರ್ತಿಸ್ತಾರೆ. ಈಗ ಮತ್ತೆ ಪೊಲಿಟಿಕಲ್ಸ್ ಅಂದ್ರೆ ರಾಜಕೀಯದವರಾದ್ರೆ ಅವ್ರನ್ನ ಅವ್ರು ವೈಟ್ ಬಟ್ಟೆನೆ ಹಾಕಿರ್ತಾರೆ. ಹಂಗಾಗಿ ಅವ್ರನ್ನ ಗುರ್ತಿಸ್ತಾರೆ. ಮತ್ತೆ ಈಗ ನಿಮಗೆ ಕ್ವಶನ್ ಕೇಳ್ತೀನಿ. ಈಗ ನಾವು ಯಾರನ್ನಾದ್ರೂ ಗುರ್ತಿಸ್ಬೇಕಂದ್ರೆ, ಈಗ ಆರ್ಮಿ ಡ್ರೆಸ್ ಹಾಕೊಂಡಾಗ ಅವರೇ ಆರ್ಮಿಯವರು, ದೇಶ ಕಾಯೋರು ಅಂತ ಹಿಂಗ್ ಗುರ್ತಿಸ್ತೀವಿ. ಮತ್ತೆ ಅದೇ ತರ ಯಾರ್ಯಾರನ್ನ ಯಾವ್ಯಾವ ರೀತಿಯಲ್ಲಿ ಗುರ್ತಿಸ್ತೀವಿ ಅಂತ ಹೇಳ್ಬೇಕು ನವೀನ್.
ಡಾಕ್ಟ್ರನ್ನ.
ವಾಯ್ಸ್ ಜೋರಾಗಿರ್ಲಿ.
ಮತ್ತು ಪೊಲೀಸರನ್ನ ಗುರುತಿಸ್ತೀವಿ, ಶಾಲೆ ಮಕ್ಕಳನ್ನ ಗುರುತಿಸ್ತೀವಿ, ಮತ್ತು ಸ್ವಾಮೀಜಿಗಳು.
ನೆಕ್ಸ್ಟ್ ಕ್ವಶನ್, ಈಗ ಯಾರಾದ್ರೂ ಬರ್ತಾ ಇದಾರಂದ್ರೆ ಅವ್ರನ್ನ ನೋಡಿ ಇವ್ರು ಯಾರು ಅಂತ ಹೆಂಗ್ ಗುರುತಿಸ್ತೀರ? ಈಗ ಬರ್ತಾ ಇದಾರೆ ಯಾರಾದ್ರೂ ದೊಡ್ಡ ಅಧಿಕಾರಿಗಳು, ಈಗ ಅವರ ಡ್ರೆಸ್ ನೋಡಿ ಅವ್ರು ಯಾರು ಅಂತ ಹೆಂಗ್ ಗುರುತಿಸ್ತೀರ?
ಅವ್ರ ವೇಷಭೂಷಣ ನೋಡಿ.
ಅವ್ರ ಈಗ ಯಾರು ಬಂದ್ರೆ ಹೆಂಗ್ ಗುರುತಿಸ್ತೀರ?
ದೊಡ್ಡ ಅಧಿಕಾರಿ ಬಂದರೆ ಅವರು ಫುಲ್ ವೈಟ್ ಆ್ಯಂಡ್ ವೈಟ್ ಡ್ರೆಸ್ಸಲ್ಲಿ ಬರ್ತಾರೆ, ಆಗ ಗುರುತಿಸ್ಬೋದು.
ಏನಂತ ಗುರುತಿಸ್ತೀರ?
ಯಾವುದೋ ದೊಡ್ಡ ಅಧ್ಯಕ್ಷ ಇರ್ಬೋದು ಅಂತ ಗುರುತಿಸ್ಬೋದು.
ಈಗ ನಾವು ಬಟ್ಟೆ ಅಂದ್ರೆ ಅದನ್ನ ಹೊಲ್ದು ಹಾಕೊಂಡ್ಬೇಕು, ಹಂಗೆ ಹಾಕೊಂಡ್ರೆ ಬರಲ್ಲ. ಈಗ ಈಗ ಹೆಣ್ಮಕ್ಳಿಗೆ ಬೇರೆ ತರ ಬಟ್ಟೆ ಇದ್ರೆ ಗಂಡ್ ಮಕ್ಳಿಗೆ ಬೇರೆ ತರ ಬಟ್ಟೆ ಇರ್ತದೆ. ಮತ್ತೆ ನಮ್ ದೇಶ ಭಾರತ ದೇಶದಾಗೆ ಸಂಪ್ರದಾಯದಂತೆ ಹೆಣ್ಮಕ್ಳು ಯಾವ ತರ ಬಟ್ಟೆ ಹಾಕೊಳ್ಬೇಕು?
ಸೀರೆ.
ಮತ್ತೆ ಭಾರತದ ಹಿಂದೂ ಸಂಪ್ರದಾಯದಂತೆ ಗಂಡ್ ಮಕ್ಳು ಯಾವ ತರ ಬಟ್ಟೆ ಹಾಕೊಳ್ಬೇಕು ಮನೆ?
ಪಂಚೆ. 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 ಮತ್ತೆ ಇನ್ನೊಬ್ರು ಹೇಳ್ರಿ, ಇನ್ನೊಬ್ರನ್ನ ಕೇಳ.
ರಾಜ್.
ಪಂಜೆ ಪೇಟ, ವೈಟ್ ಅಂಗಿ.
ಇಷ್ಟ ಈಗ ನಮ್ಮ ಹಿಂದೂ ಈಗ ನಾವು ಬಟ್ಟೆ ಸೀರೆ ಹಾಕೊಂಡು, ಹೆಣ್ಮಕ್ಳು ಸೀರೆ ಉಟ್ಕೊಂಡು ಗಂಡ್ಮಕ್ಳು ಪಂಚೆ ಶರ್ಟ್ ಹಾಕೊಂಡು ಹೋದ್ರೆ ಇವ್ರು ಹಿಂದೂಗಳಂತಾನೆ ಕಂಡುಹಿಡಿತೀವಿ. ಈಗ ವಿನಯ, ಮುಸ್ಲಿಮ್ಸ್ ಯಾವ ತರ ಬಟ್ಟೆ ಹಾಕ್ತಾರೆ? ವಿನಯ್, ಈಗ ಮುಸ್ಲಿಂ ಅವರು ಬರ್ತಿರ್ತಾರೆ, ಅವ್ರನ್ನ ನೋಡಿ ಅವ್ರು ಮುಸ್ಲಿಮ್ಸ್ ಅಂತ ಹೆಂಗ್ ಗುರುತಿಸ್ತೀಯ ನೀನು?
ಬುರ್ಕ ಹಾಕೊಂಬಂದ್ರೆ ಮುಸ್ಲಿಮ್ಸ್ ಅಂತ ಗುರುತಿಸ್ತೀವಿ.
ವಿವಿಧ ರೀತಿಯ ಉಡುಪುಗಳ ಪರಿಚಯದಲ್ಲಿ ನಾವು ಪಾಠದ ಪೂರ್ವ ಸಿದ್ಧತೆ ಹೇಗ್ ಮಾಡ್ಕೊಬೇಕಂದ್ರೆ, ಈಗ ಎಲ್ಲ ನೋಟ್ಬುಕ್ ತಗೊಂಡ್ ಬರ್ಕೊಳ್ರಿ. ಪಾಠದ ಪೂರ್ವ
ಸಿದ್ಧತೆಗಳು.
ಸಿದ್ಧತೆಗಳು. ಪಾಠದ ಪೂರ್ವ ಸಿದ್ಧತೆಯಲ್ಲಿ ಮೊದಲನೇ ಪಾಯಿಂಟ್ ವಿವಿಧ ಉಡುಪುಗಳ ಮಾದರಿ ಸಂಗ್ರಹಣೆ, ಮಾದರಿಗಳ ಸಂಗ್ರಹಣೆ. ನೆಕ್ಸ್ಟ್ ವಿವಿಧ ಉಡುಪುಗಳ ಮಾದರಿ ಚಿತ್ರಗಳ ಸಂಗ್ರಹಣೆ. ಈಗ ಪಾಠದ ಪೂರ್ವ ಸಿದ್ಧತೆಯಲ್ಲಿ ನಾವೇನೇನ್ ಮಾಡ್ಕೋಬೇಕಂದ್ರೆ, ವಿವಿಧ ಅನೇಕ ರೀತಿಯ ಮಾದರಿಗಳನ್ನು ಸಂಗ್ರಹಣೆ ಮಾಡ್ಕೊಳ್ಬೇಕು. ಮತ್ತೆ ವಿವಿಧ ಉಡುಪುಗಳ ಮಾದರಿ ಚಿತ್ರಗಳಂದ್ರೆ ಚಿತ್ರಗಳನ್ನು ಸಂಗ್ರಹಣೆ ಮಾಡ್ಕೊಬೇಕಾಗ್ತದೆ. ಪಾಠದ ಪೂರ್ವ ಸಿದ್ಧತೆ ಏನಂತ ಗೊತ್ತಾಯ್ತು. ನೆಕ್ಸ್ಟ್ ಇದಾದ್ಮೇಲೆ ಉಡುಪುಗಳ ಆಯ್ಕೆ ಬರ್ಕೊಳ್ಳಿ. ಉಡುಪುಗಳ ಆಯ್ಕೆ ಇದರಲ್ಲಿ ಮೊದಲನೇ ಪಾಯಿಂಟ್ ಆಕರ್ಷಕ ಉಡುಪುಗಳು. ಆಕರ್ಷಕ ಉಡುಪುಗಳು ದೇಹದ ಸೌಂದರ್ಯವನ್ನು ಹೆಚ್ಚಿಸುತ್ತವೆ. ಮತ್ತೆ ನೆಕ್ಸ್ಟ್ ಪಾಯಿಂಟ್ ಉಡುಪಿನ ಬಣ್ಣಗಳು ಮತ್ತು ವೈಖರಿಗಳು ಹೆಚ್ಚು ಆಕರ್ಷಕವಾಗಿರುತ್ತವೆ. ನೆಕ್ಸ್ಟ್ ಪಾಯಿಂಟ್ ಋತುಮಾನ ವೈಪರೀತ್ಯಕ್ಕೆ ಹೊಂದಿಕೊಳ್ಳುವಂತಹ ಬಟ್ಟೆಗಳನ್ನು ಆಯ್ಕೆ ಮಾಡಿಕೊಳ್ಳಬೇಕು. ಮೂರು ಪಾಯಿಂಟ್ ಆಯ್ತು. ಮತ್ತೆ ನೆಕ್ಸ್ಟ್ ಪಾಯಿಂಟ್ ವಯಸ್ಸಿಗೆ ಮತ್ತು ಸಂದರ್ಭಕ್ಕೆ ಅನುಗುಣವಾಗಿ ಉಡುಪುಗಳನ್ನು ಆಯ್ಕೆ ಮಾಡಿಕೊಳ್ಳಬೇಕು.
ಬಳಕೆಯಲ್ಲಿ ಮೊದಲನೇ ಪಾಯಿಂಟ್, ಆಕರ್ಷಕ ಉಡುಪುಗಳು ದೇಹದ ಸೌಂದರ್ಯವನ್ನು ಹೆಚ್ಚಿಸುತ್ತವೆ. ಅಂದ್ರೆ ಆಕರ್ಷಣೆಯಾಗಿರೋ ಉಡುಪುಗಳು ದೇಹದಾಗೆ ನಾವು ಚೆನ್ನಾಗಿರೋ ಡ್ರೆಸ್ ಹಾಕೊಂಡ್ರೆ ಅವು ಸೌಂದರ್ಯ ಚೆನ್ನಾಗಿ ಕಾಣ್ತೀವಿ, ಸೌಂದರ್ಯವನ್ನು ಹೆಚ್ಚಿಸುತ್ತವೆ. ಮತ್ತೆ ನೆಕ್ಸ್ಟ್ ಪಾಯಿಂಟ್, ಉಡುಪಿನ ಬಣ್ಣ ಮತ್ತು ವೈಖರಿಗಳು ಹೆಚ್ಚು ಆಕರ್ಷಕವಾಗಿರುತ್ತವೆ. ಈಗ ಉಡುಪುಗಳಲ್ಲಿ ಬಣ್ಣಗಳು ಮತ್ತೆ ವೈಖರಿಗಳು, ಆ ಕಲರ್ ಕಲರ್ ಬಣ್ಣ ಇದ್ರೆ ಅವು ಹೆಚ್ಚು ಆಕರ್ಷಕವಾಗಿರುತ್ತವೆ. ಉಡುಪಿನ ಬಣ್ಣ ಮತ್ತು ವೈಖರಿಗಳು ಹೆಚ್ಚು ಆಕರ್ಷಕವಾಗಿರುತ್ತವೆ. ಹೇಗಂದ್ರೆ ಈಗ ಉಡುಪು ಬಣ್ಣ ಬಣ್ಣ ಕಲರ್ ಕಲರ್ ಉಡುಪುಗಳು ಆಕರ್ಷಕವಾಗಿರ್ತವೆ. ಅಂದ್ರೆ ಈಗ ಲೆಹಂಗಾ ಅಂದ್ರೆ ಅದು ಕಲರ್ಫುಲ್ ಆಗಿರುತ್ತೆ, ಅವಾಗ ಹೆಣ್ಮಕ್ಳಿಗೆ ಹುಡುಗಿಯರಿಗೆ ಚೆನ್ನಾಗ್ ಕಾಣುತ್ತೆ. ಆಮೇಲೆ ವೈಟ್ ಇರೋರಿಗೆ ಬ್ಲ್ಯಾಕ್ ಕಲರ್ ಚೆನ್ನಾಗ್ ಕಾಣುತ್ತೆ, ಬ್ಲ್ಯಾಕ್ ಇರೋರಿಗೆ ವೈಟ್ ಚೆನ್ನಾಗ್ ಕಾಣುತ್ತೆ. ಮತ್ತೆ ಈಗ ಲೆಹಂಗಾ ಮತ್ತೆ ಸೀರೆ, ಈ ಕಲರ್ ಕಲರ್ ಸೀರೆಗಳು ಕಲರ್ಫುಲ್ ಆಗಿ ಕಾಣಿಸುತ್ತೆ. ಮತ್ತೆ ಲೆಹಂಗಾಗಳು ಆ ತರ ಕಾಣುತ್ತವೆ. ಮತ್ತೆ ನೆಕ್ಸ್ಟ್ ಪಾಯಿಂಟ್, ಋತುಮಾನ ವೈಪರೀತ್ಯಕ್ಕೆ ಹೊಂದಿಕೊಳ್ಳುವಂತಹ ಬಟ್ಟೆಗಳು. ಇದು ಋತುಮಾನ ವೈಪರೀತ್ಯಕ್ಕೆ
ತೋರಿಸ್ಬೇಕು ನಮಗೆ ಅವನ್ನ. ಹಾ.
ಹೊಂದಿಕೊಳ್ಳುವಂತ ಬಟ್ಟೆಗಳನ್ನು ಆಯ್ಕೆ ಮಾಡಿಕೊಳ್ಳಬೇಕು. ಹೇಗಂದ್ರೆ ಈಗ ಚಳಿ ಇರುತ್ತಪ್ಪ, ಚಳಿ ಇದ್ದಾಗ ನಾವು ಸ್ವೆಟರ್ ಹಾಕೊಳ್ಬೇಕು, ಆಮೇಲೆ ದಪ್ಪ ಇರೋ ಡ್ರೆಸ್ ಹಾಕೊಳ್ಬೇಕು. ಹಂಗಾದ್ರೆ ನಮ್ಗೆ ಚಳಿ ಆಗಲ್ಲ. ಈಗ ಬೇಸಿಗೆ ಕಾಲದಾಗೆ ತೆಳ್ಳನ ಬಟ್ಟೆ ಹಾಕೊಳ್ಬೇಕು, ಹಂಗಾದ್ರೆ ಜಾಸ್ತಿ ಸೆಕೆ ಆಗಲ್ಲ. ಆಮೇಲೆ ಮಳೆ ಬರ್ಬೇಕಾದ್ರೆ ನಾವು ಮಳೆ ಬರ್ಬೇಕಾದ್ರೆ ಜರ್ಕಿನ್ ಹಾಕೊಂಡ್ರೆ ನಾವು ನೆನೆಯಲ್ಲ. ಅದೇ ತರ ಈಗ ಚಳಿಗಾಲಕ್ಕೆ ಬೇರೆ ಬಟ್ಟೆ, ಬೇಸಿಗೆ ಕಾಲಕ್ಕೆ ಬೇರೆ ಬಟ್ಟೆ, ಆಮೇಲೆ ಮಳೆಗಾಲಕ್ಕೆ ತಕ್ಕಂತೆ ಋತುಮಾನಕ್ಕೆ ತಕ್ಕಂತೆ ನಾವು ಆ ತರ ಡ್ರೆಸ್ ಹಾಕೊಳ್ಬೇಕು. ಈಗ ನಾವು ಚಳಿಗಾಲದಲ್ಲಿ ಬೇರೆ ಲೆಕ್ಕ, ಇದು ಬೇಸಿಗೆಗಾಲದಾಗ ಹಾಕೊಂಡ್ರೆ ಅದು ಸರಿ ಆಗಲ್ಲ. ನೆಕ್ಸ್ಟ್ ಪಾಯಿಂಟ್, ವಯಸ್ಸಿಗೆ ಮತ್ತು ಸಂದರ್ಭಕ್ಕೆ ಅನುಗುಣವಾಗಿ ಉಡುಪುಗಳನ್ನು ಆಯ್ಕೆ ಮಾಡಿಕೊಳ್ಳಬೇಕು. ವಯಸ್ಸಿಗೆ ಮತ್ತು ಸಂದರ್ಭಕ್ಕೆ ಅನುಗುಣವಾಗಿ ಉಡುಪುಗಳನ್ನು ಆಯ್ಕೆ ಮಾಡಿಕೊಳ್ಳಬೇಕು. ಹೇಗಂದ್ರೆ ಈಗ ವಯಸ್ಸಿಗಂದ್ರೆ ನಾವು ಸಣ್ಣವರಿದ್ದಾಗ ಫ್ರಾಕು ಅಂತ ಹಾಕೊಂತಿದ್ವಿ ಮಿಡ್ಲ್ ಸ್ಕೂಲಾಗೆಲ್ಲ. ಈಗ ಹೈಸ್ಕೂಲಿಗೆ ಬಂದಾಗ ಇದು ಚೂಡಿದಾರ್ ಹಾಕೊಂತೀವಿ. ಮುಂದೆ ಕಾಲೇಜಲ್ಲಿ ಅದೇ ತರ ಮದ್ವೆ ಆದ್ಮೇಲೆ ಸೀರೆ ಆ ತರ ಹಾಕೊಂತ ಹೋಗ್ತೀವಿ. ಈಗ ನಾವೀಗ ಚೂಡಿದಾರ್ ಹಾಕೊಂತೀವಿ ಅಂದ್ರೆ ನಮ್ಮ ಅಜ್ಜಿಯವ್ರು ಹಾಕೊಳಕ್ ಆಗಲ್ಲ, ಅವ್ರು ಸೀರೆ ಉಟ್ಕೊಂತಿದಾರಂದ್ರೆ ನಾವು ಸೀರೆ ಉಟ್ಕೊಳಕ್ ಆಗಲ್ಲ. ಈಗ ಹುಡುಗರು ಅಂದ್ರೆ ಇವರು ಪ್ಯಾಂಟ್ ಶರ್ಟ್ ಹಾಕೊಂತಾರೆ, ಅದೇ ದೊಡ್ಡವರಾದ್ರೆ ಪಂಚೆ ಶರ್ಟ್ ಹಾಕೊಂತಾರೆ. ಇವರು ಈಗ ಸ್ಕೂಲಿಗೆ ಪಂಚೆ ಶರ್ಟ್ ಹಾಕೊಂಡ್ ಬರಕ್ ಆಗಲ್ಲ, ಯಾಕಂದ್ರೆ ಇವ್ರಿನ ಹೈಸ್ಕೂಲ್ ಅವರು, ಅಂದ್ರೆ ಅವರು ಪ್ಯಾಂಟ್ ಶರ್ಟ್ ಹಾಕಕ್ ಆಗಲ್ಲ.
ಮತ್ತೆ ಸಂದರ್ಭ ಆಯ್ತು. ಈಗ ಅಲ್ಲ, ವಯಸ್ಸು ಇದು ಆಯ್ತು. ಸಂದರ್ಭ ಅಂದ್ರೆ ಈಗ ನಾವು ಶಾಲೆಗೆ ಬರ್ತಿದೀವಿ ಅಂದ್ರೆ ಗ್ರಾಂಡ್ ಡ್ರೆಸ್ ಹಾಕೊಂಡ್ ಬರಕ್ ಆಗಲ್ಲ. ಈಗ ಎಲ್ಲಿಗಾದ್ರು ಫಂಕ್ಷನ್ಗೆ ಹೋಗ್ತಿದೀವಿ ಅಂದ್ರೆ ಈ ಶಾಲೆ ಬಟ್ಟೆಗಳನ್ನ ಈಗ ಸಿಂಪಲ್ ಆಗಿರೋನ್ ಹಾಕೊಳಕ್ ಆಗಲ್ಲ. ಗ್ರಾಂಡ್ ಬಟ್ಟೆ ಫಂಕ್ಷನ್ಗೆ ಹಾಕೊಬೇಕು, ಸಿಂಪಲ್ ಬಟ್ಟೆ ಸ್ಕೂಲಿಗೆ. ಆಮೇಲೆ ಹಿಂಗೆ ಎಲ್ಲಾದ್ರೂ ಹೋಗ್ಬೇಕಂದ್ರೆ ಆ ತರ ಹಾಕೊಂಡು ಹೋಗ್ಬೇಕು. ಇದಾಯ್ತು. ಈಗ ನೆಕ್ಸ್ಟ್ ಸಾಂಕೇತಿಕ ಉಡುಪುಗಳು. ಗೌತಮ, ಸಾಂಕೇತಿಕ ಉಡುಪುಗಳು ಯಾವುವು?
ನೆಕ್ಸ್ಟ್ ಬೇರೆ ಕೇಳು.
ಅಭಿಷೇಕ, ಸಾಂಕೇತಿಕ ಉಡುಪುಗಳು ಎದ್ದು ಮೇಲೆ.
ಸಾಂಕೇತಿಕ ಉಡುಪುಗಳಂದರೆ ಈಗ ಏನಾರ ಡ್ಯಾನ್ಸ್ ಮಾಡಕ್ಕಾರ ಅದನ್ನ ಹಾಕ್ಯಂಬೋದು.
ಮತ್ತೆ
ಡ್ಯಾನ್ಸ್ ಮಾಡಕ್ಕಾರ ಉಡುಪುಗಳು ಹಾಕ್ಯಂಬೋದು.
ಈಗ ಸಾಂಕೇತಿಕ ಉಡುಪುಗಳಲ್ಲಿ ನಾಲ್ಕು ವಿಧ ಬರ್ತವೆ. ನವೀನ.
ದೈನಂದಿನ ಉಡುಪುಗಳು.
ಜೋರಾಗಿ ಹೇಳಪ್ಪ, ನನಗೆ ಕೇಳಿಸಿದ್ರಾಗಲ್ಲ.
ದೈನಂದಿನ ಉಡುಪುಗಳು ಮತ್ತು ಸಮವಸ್ತ್ರಗಳು.
ಹೇಳು, ಇನ್ನ ಎರಡು ಹೇಳು.
ಬರೀ ಅವನ್ನ.
ಸಾಂಕೇತಿಕ ಉಡುಪು.
ಡಾಟ್ ಹಾಕಿ ಬರೀ ಮುಂದೆ. ಹಾ. ಈಗ ಕೇಳು. ಹಾ.
ಮತ್ತೆ ಅದೊಂದು ದೈನಂದಿನ ಉಡುಪುಗಳು
ಸಮವಸ್ತ್ರ.
ಯಾವಂದ್ರೆ ಸಭೆ ಅಥವಾ ಸಮಾರಂಭದ ಉಡುಪುಗಳು. ನೆಕ್ಸ್ಟ್ ಔಪಚಾರಿಕ ಉಡುಪುಗಳು.
ಈಗ ಕೇಳು.
ಧನಂಜಯ, ದೈನಂದಿನ ಉಡುಪುಗಳಂದ್ರೆ ಯಾವ? ಜೋರಾಗಿ ಹೇಳು.
ದಿನನಿತ್ಯ ಬಳಸುವ.
ಸರಿ. ದೈನಂದಿನ ಉಡುಪುಗಳಂದ್ರೆ ದಿನನಿತ್ಯ ಧರಿಸುವ ಉಡುಪುಗಳು.
ರಕ್ಷಿತ, ಸಮವಸ್ತ್ರಗಳನ್ನು ಎಲ್ಲೆಲ್ಲಿ ಧರಿಸ್ತೀವಿ, ಯಾವುವು?
ಶಾಲೆಯಲ್ಲಿ.
ಮತ್ತೆ?
ಕೋರ್ಟು ಕಚೇರಿ.
ಶಾಲೆ ಒಂದೇನಾ?
ಸಮವಸ್ತ್ರಗಳು ಶಾಲೆ ಮತ್ತೆ ಎಲ್ಲೆಲ್ಲಿ ಧರಿಸ್ತೀವಿ?
ಕೋರ್ಟ್.
ಹ?
ಕೋರ್ಟ್.
ಹ?
ಹಾಸ್ಪಿಟಲ್.
ಶಾಲೆಯಲ್ಲಿ ಮತ್ತು ಕಾಲೇಜಿನಲ್ಲಿ, ಕಚೇರಿಯಲ್ಲಿ.
ಹ? ಕಚೇರಿಯಲ್ಲಿ ಬರಲ್ಲ. ಸಮವಸ್ತ್ರಗಳು ಶಾಲೆ ಮತ್ತೆ ಎಲ್ಲೆಲ್ಲಿ ಧರಿಸ್ತೀವಿ? ಹೇಳು.
ಪೇಷಂಟ್ ಹಾಕಿರ್ತಾರ ಆಸ್ಪತ್ರೆಯಲ್ಲಿ.
ಶಾಲೆಯಲ್ಲಿ ಮತ್ತು ಆರ್ಮಿಯಲ್ಲಿ, ಪೊಲೀಸ್.
ನೆಕ್ಸ್ಟ್.
ಪೊಲೀಸರು, ಡಾಕ್ಟರ್.
ಇಷ್ಟೇ ಅಲ್ಲ, ಸೈನ್ಯ ಮತ್ತೆ ಇದು ಕಾರ್ಖಾನೆಗಳಲ್ಲಿ ಬಳಸ್ತಾರೆ ಸಮವಸ್ತ್ರಗಳನ್ನು. ನೆಕ್ಸ್ಟ್ ಕ್ರೀಡೆಗಳಲ್ಲೂ ಸಹ ಸಮವಸ್ತ್ರ ಬಳಸ್ತಾರೆ. ನೆಕ್ಸ್ಟ್ ಸಭೆ ಸಮಾರಂಭದ ಉಡುಪುಗಳು. ಯಾರು? ಲಿಖಿತ, ಸಭೆ ಸಮಾರಂಭದ ಉಡುಪುಗಳು.
ಡ್ರೆಸ್ಗಳು.
ಹ?
ಡ್ರೆಸ್.
ಎಂತ ಡ್ರೆಸ್?
ಸೀರೆ.
ಪಂಜಾಬಿ ಡ್ರೆಸ್.
ಸೀರೆ.
ಎಷ್ಟು ನಿಮಿಷ ಆಯ್ತಮ್ಮ?
ನೆಕ್ಸ್ಟ್ ಔಪಚಾರಿಕ ಉಡುಪುಗಳು. ವಜ್ರೇಶ, ಔಪಚಾರಿಕ ಉಡುಪುಗಳಂದ್ರೆ ಯಾವುವು?
ಕಚೇರಿಯಲ್ಲಿ ಧರಿಸುವ ಉಡುಪುಗಳು.
ಔಪಚಾರಿಕ ಉಡುಪುಗಳಂದ್ರೆ ಕಚೇರಿಗೆಂದು ಧರಿಸುವ ಉಡುಪುಗಳು.
ಡೀಟೇಲ್ಸ್ ಹೇಳ್ಬಿಟ್ಟು ಮಾಡು.
ಈಗ ಸಾಂಕೇತಿಕ ಉಡುಪುಗಳಲ್ಲಿ ದೈನಂದಿನ ಉಡುಪುಗಳು ಅಂದ್ರೆ ನಾವು ದಿನನಿತ್ಯ ಮನೆಯಲ್ಲಿ ಯಾವ ದಿನನಿತ್ಯದಲ್ಲಿ ನಾವು ಧರಿಸ್ತೀವಲ್ಲ ಆ ಉಡುಪುಗಳು. ಸಮವಸ್ತ್ರಗಳಂದ್ರೆ ಈಗ ಶಾಲೆ, ಸೈನಿಕರು, ಪೊಲೀಸ್, ಕಾರ್ಖಾನೆ, ಕ್ರೀಡೆ ಎಲ್ಲರೂ ಅಲ್ಲಿರೋ ಈಗ ಶಾಲೆಯಲ್ಲಿ ಎಲ್ಲರೂ ಒಂದೇ ತರ ಬಟ್ಟೆ ಹಾಕೊಂತೀವಿ ಮತ್ತು ಸೈನಿಕರು ಅಷ್ಟೇ. ಇವನ್ನ ಸಮವಸ್ತ್ರಗಳು ಅಂತ ಕರಿತೀವಿ. ನೆಕ್ಸ್ಟ್ ಸಭೆ ಸಮಾರಂಭದ ಉಡುಪುಗಳು. ನಾವೆಲ್ಲಾದ್ರೂ ಫಂಕ್ಷನ್ಗೆ ಹೋದಾಗ ರೇಷ್ಮೆ ವಸ್ತ್ರಗಳು, ಆಮೇಲೆ ಫ್ರಾಕ್ಸ್, ಲೆಹಂಗಾ ಆ ತರ ಡ್ರೆಸ್ ನಾವು ಫಂಕ್ಷನ್ಗೆ ಹಾಕೊಂಡು ಹೋಗ್ತೀವಿ. ನೆಕ್ಸ್ಟ್ ಔಪಚಾರಿಕ ಉಡುಪುಗಳಂದ್ರೆ ಈ ಕಚೇರಿಗಳಲ್ಲಿ ಧರಿಸುವ ಉಡುಪುಗಳಾಗಿರ್ತವೆ.
ಹಾಂ.
ಈಗ ನಾವು ಈಗ ಬೇರೆ ಬೇರೆ ರೀತಿಯಾಗೆಲ್ಲ ಬಟ್ಟೆಯನ್ನ ಹಾಕೊಂತೀವಿ. ಮೊದ್ಲು ಫಸ್ಟಿಗೆ ಅಂದ್ರೆ ಮಾನವ ಬಟ್ಟೆನೆ ಇಲ್ದಲೆ ಇದು ಪ್ರಾಣಿ ಚರ್ಮ ಮತ್ತೆ ಮರದ ಎಲೆಗಳನ್ನೆಲ್ಲ ಸುತ್ಕೊಂತಿದ್ರು. ಈಗ ವಿಜ್ಞಾನಿಗಳು ಬಂದಂತೆ ಮನುಷ್ಯನ ಜಾಣತನದಿಂದ ನಾವೆಲ್ಲ ನಮಗೆ ಯಾವ ತರ ಬಟ್ಟೆ ಬೇಕೋ ಆ ತರ ಎಲ್ಲ ಹಾಕೊಂತೀವಿ. ಅವಾಗ ಈ ತರ ಏನು ಬಟ್ಟೆನೇ ಇರ್ಲಿಲ್ಲ, ಹಂಗೆ ಇರ್ತಿದ್ರು. ಈಗ ಎಲ್ಲ ಬಟ್ಟೆಗಳ ಅವ್ರಿಗೆ ಯಾವ ತರ ಅನುಕೂಲ ಆಗ್ತತೋ ಅವ್ರು ಯಾವ ಅವ್ರಿಗೆ ಅವ್ರ ಮನೆತನ ಅಲ್ಲ, ಅವ್ರು ಯಾವ್ಯಾವ ಫಸ್ಟಿಗೆ ಹೇಗಿತ್ತಂದ್ರೆ ಆ ಬಟ್ಟೆಗಳನ್ನ ಯಾವ ತರ ಧರಿಸ್ತಿದ್ರಂದ್ರೆ ಈಗ ಸತ್ತ ಪ್ರಾಣಿಗಳ ಮೂಳೆಯಿಂದ ಅದನ್ನ ಸೂಜಿ ಮಾಡ್ಕೊಂಡು, ಆಮೇಲೆ ಹತ್ತಿ ಬೆಳೆದಿರ್ತಾರಲ್ಲ, ಹತ್ತಿ ತಗೊಂಡು ಅದನ್ನ ದಾರ ಮಾಡ್ಕೊಂಡು ಬಟ್ಟೆಗಳನ್ನ ತಯಾರಿಸ್ಕೊಂಡು ಹಾಕೊಂತಿದ್ರು. ಈಗ ಕಾಲ ಕಳೆದಂತೆ ಮನುಷ್ಯನ ಜಾಣತನದಿಂದ ಕಾಲಿನಿಂದ ಹೊಲೆಯುವ ಯಂತ್ರ ಮತ್ತೆ ಕೈಯಿಂದ ಹೊಲೆಯುವ ಯಂತ್ರ ಮತ್ತೆ ವಿದ್ಯುತ್ ಚಾಲಿತ ಯಂತ್ರಗಳಿಂದ ಬಟ್ಟೆಗಳನ್ನು ತಯಾರಿಸ್ಕೊಂಡು ಈಗ ಎಲ್ಲರೂ ವಿವಿಧ ರೀತಿಯ ಬಟ್ಟೆಗಳನ್ನ ಹಾಕೊಳ್ತಾರೆ. ಇಷ್ಟು ವಿಷಯವನ್ನು ತಿಳಿಸಿಕೊಡಲು ಅವಕಾಶ ಕೊಟ್ಟ ನಿಮ್ಮೆಲ್ಲರಿಗೂ ಧನ್ಯವಾದಗಳು.